ನಮ್ಮ ಹುಡ್ರು ಬಿಗ್ ಬಾಸ್ ನೋಡ್ತಿದ್ರು. 9:30 ಗಂಟೆಯಿಂದ ನೋಡಕತ್ತಾರ, 11:30ಗೆ ಮಕ್ಕಂತಿದ್ರು. ಇದು ಏನಪ್ಪ ನಿಮ್ಮದು ಹಗಲೆಲ್ಲ ಅದು ಮಕ್ಕಣರು ದೌಡ್ ದೌಡ್ ಮಕ್ಕಂಡು ಬದುಕು ಬಾಳೆ ಮಾಡಿರಿ ಮುಂಜಾನೆ ಎದ್ದು ಅಂತಿದ್ದೆ. ಅದಕ್ಕೆ ನಮ್ಮ ಹುಡ್ರು ಏನಂದು, ಇಲ್ಲ ಹನುಮಂತ ಇದ್ರಾಗ ಬಿಗ್ ಬಾಸ್ನಾಗ ತಗೊಂಡ್ರ, ಸರಿಗಮಪ ಇದ್ದಾಗ ಹನುಮಂತ ಇದ್ನಲ್ಲ ಬಿಗ್ ಬಾಸ್ನಾಗ ತೊಗೊಂಡ್ರ ಅನ್ನ. ಆ ನಮ್ಮೂರ ಚೌಡ್ದಾಂಪುರಕ್ಕೆ ಅಂಬಿಗರ ಚೌಡಯ್ಯನ ಗದ್ಗೆ ದರ್ಶನ ತೊಗೊಂಡು ಹೋಗಿಲ್ಲ ಆ ಹನುಮಂತೇನ ಅಂದೆ. ಹ್ಞೂ ಅಂದ್ರೆ ನಮ್ಮ ಯಾಕಂದ್ರೆ ಆಟನೂ ಚಲೋ ಆಡ್ತಾನೆ ಆತ, ಆಟನೂ ಭಾಳ ಚೆನ್ನಾಗಿ ಆಡ್ತಾನೆ. ಒಂದು ಮುಗ್ಧತೆ ಐತೆ ಅವನ ಹತ್ರ. ಎಲ್ಲರೂ ಸಿಟ್ಟು ಎಲ್ಲ ಸೆಡವು ಮಾಡ್ತಾರೆ, ಆದರೆ ಇದು ಸಿಟ್ಟಿನ ಸ್ವಭಾವದನ ಅಲ್ಲ. ಒಟ್ಟು ಎಲ್ಲರ ಕುಟಗ ಅಕ್ಕವ ಅಣ್ಣ ಅಣ್ಣಯ್ಯ ಹಿಂಗೆ ಅನ್ಕಂತನ ಸುದೀಪ್ ಸರ್ನ ಕುಟಾಗ ಭಾಳ ಚೆನ್ನಾಗಿದಾರೆ. ಸುದೀಪ್ ಸರ್ ಬರೋದ್ರಾಗ ಆ ಸುದೀಪ್ ಸರ್ ಆ ಹನುಮಂತನ ನೋಡಿ ನಗಾಕತ್ತಾರ. ಅವ್ರ ಆಶೀರ್ವಾದನ ಐತಿ, ಎಲ್ಲ ಅವ್ರ ತಾಯಿ ತಂದೆ ಆಶೀರ್ವಾದ ಐತಿ, ಇಡೀ ಕರ್ನಾಟಕ ಜನ ಆಶೀರ್ವಾದ ಐತಿ. ಒಟ್ಟು ನಮ್ಮ ಉತ್ತರ ಕರ್ನಾಟಕದಾಗ ಈ ಸಲ ಬಿಗ್ ಬಾಸ್ ಆಗಬೇಕು. ಯಾಕಂದ್ರೆ ಅವ ಕಡು ಬಡತನದಿಂದ ಬಂದಂಥ ವ್ಯಕ್ತಿ, ಪಾಪ ಕುರಿ ಕಾಯ್ದಂಥ ವ್ಯಕ್ತಿ ಅವನು, ಭಾಳ ಬಡತನ ಮಂತಂದಾಗ ಹುಟ್ಟಿ ಬಂದವ ಅವ. ಅದಕ್ಕೆ ಈ ಬಿಗ್ ಬಾಸ್ನ್ಯಾಗ ಎಲ್ಲರೂ ನಮ್ಮ ಉತ್ತರ ಕರ್ನಾಟಕದರ ಓಟ್ ಮಾಡಿರಿ. ಈ ಹಾವೇರಿ ಜಿಲ್ಲಾದಾಗ 4 ಮಂದಿ ಶರಣರದಾರ. ಶಿಶುನಾಳ ಶರೀಫಜ್ಜ, ಅಂಬಿಗರ ಚೌಡಯ್ಯ, ಆಮೇಲೆ ಕನಕದಾಸ, ಆಮೇಲೆ ಸರ್ವಜ್ಞ. ಇವ್ರು 4 ಮಂದಿ ಶರಣರ ಆಶೀರ್ವಾದ ಐತೆ ಆತಗೆ. ಆದ್ದರಿಂದ ಆತ ಆರಿಸಿ ಬಂದ ಬರ್ತಾನ, ನಾಳೆ ದೊಡ್ಡ ವ್ಯಕ್ತಿ ಆಕನ, ದೊಡ್ಡ ಹುದ್ದೆ ಸಿಗ್ತೈತಿ. ಇದು ನನ್ನ ಅನಿಸಿಕೆ. ಒಟ್ಟು ಏನರಾಗ್ಲಿಪ್ಪ ಬಿಗ್ ಬಾಸ್ನ್ಯಾಗ ಉತ್ತರ ಕರ್ನಾಟಕಕ್ಕೆ ನಮ್ಮ ಹನುಮಂತ ಪಾರ್ಸಿ ಬರಲಿ. ಎಲ್ಲರೂ ಮಾತಾಡಿ ಏ ಚಲೋ ಮಾಡಿದ ಹನುಮಂತ ಅನ್ಬೇಡ್ರಿ, ಎಲ್ಲರೂ ಓಟ್ ಮಾಡಿರಿ, ನಮ್ಮ ಕರ್ನಾಟಕ ಜನರ ಎಲ್ಲರೂ ಓಟ್ ಮಾಡಿರಿ ಅಂತಂದು ಹೇಳಿ ಈ ನನ್ನ 4 ಮಾತುಗಳನ್ನು ಮುಗಿಸ್ತೀನಿ.